ಯವ್ವ, ಎದ್ದ್ಯಾ ಬೇ?
ಹ್ಞೂ, ಎದ್ದೆ. ಏನದ ಅಂತ ಪರಿ ಸಪ್ಪಳ ಬರ್ತಿತ್ತಲ್ಲ ರಾತ್ರಿಲ್ಲ ನಿಮ್ಮ ರೂಮ್ನಾಗ? ಏನದು? ಆಕೆ ಚೀರಾಡಕತ್ತಿದ್ಲ? ಏನು ಹೊಡ್ಯಾಕತ್ತಿದ್ದೇನ ಆಕಿನ? ನೋಡಿ ಹೇಳ್ತೀನಿ, ಈ ಸರಿ ನಿನಕಿನ ಹೊಡೆಯೋದು ಬಡಿಯೋದು ಮಾಡಿ ಆಕೇನ್ರ ನೀನು ಬಿಟ್ಟು ಮನೆಗೆ ಹೋದ್ಲು, ಮತ್ತು ನಾನು ಯಾವ್ದ ಕಾರಣಕ್ಕೆ ಇನ್ನೊಂದು ಮದುವೆ ಮಾಡೋದಲ್ಲ. ಮತ್ತೆ ಈಗ ಬಿದ್ದಿರ್ಬೇಕಾಗತ್ತ, ನೀನು ಕೂಸು ನೀನ ಜೋಪಾನ ಮಾಡ್ಬೇಕಾಗತ್ತ. ರಾಡೆ ಹೇಳ್ತೀನಿ ನಾನು. ನನಗೆ ಆಕೇನು ಹೇಳಿಲ್ಲ ಅಂತ ಮಾಡಿ ನೀ ಎಲ್ಲ. ಆ ಆಕಿನ ಅದಕ್ಕೆ ಹೊಡೆದು ಇಲ್ಲಿ ರಾತ್ರಿ ಎಲ್ಲ ಆಕಿನ.
ಓ, ಇಲ್ಲವಾ, ಏನೇನಾರು ಹೇಳ್ಬೇಡ ನೀನು. ಏನಿಲ್ಲ. ಯಾಕೆ ಸುಳ್ಳು ಬೊಗಳ್ತಿದ್ದಿ? ಆ ಹುಡುಗಿ ಅಂತ ಪರಿ ಚೀರಾಡಕತ್ತೈತಿ. ಆಮೇಲೆ ಅದ್ನೇನು ದನ ಬಡ್ದಂಗ್ ಬಡದ್ ಸಾಯಿಸ್ಬೇಕಂತ ಮಾಡಿ ಏನ ಅದ್ನು ಒಂದು? ನೋಡ, ಹೇಳ್ತೀನಿ ನಾನು, ಆಕಿ ಹಡ್ದಾಕಿನ್ನ ಕೊಂದು ಪಾಪ ಕಟ್ಕೊಂಡಿದ್ದಿ, ನಮ್ ತಲೆಗೂ ಕಟ್ಟಬೇಡ ಅವನ ಪಾಪನ. ಏ ಇಲ್ಲಪ್ಪ, ಹಂಗೇನಿಲ್ಲಪ್ಪ. ಅದು ಏನೋ ಒಂದಿಟ್ಟು ಕೂಸು ಚಂದಾಗ್ ನೋಡ್ಕೊಳ್ಳಿಲ್ಲ ಅಂತ ಬೈದೆ. ಆಕಿ ಅದಕ್ಕ ಅಂತ ಪರಿ ಚೀರಾಡೋದು ಒದ್ರಾಡೋದು ಮಾಡಿದ್ಲಾಳ. ಇನ್ನು ಮಾಡೋದಿಲ್ಲ ತಗೋ ಹಂಗ ಆಕಿ.
ಆಕಿ ಮಾಡಲ್ಲಲ್ಲ, ಆಕಿ ಮಾಡಲ್ಲ ಪಾಪ. ಅದು ಏನು ಮಾಡಿ ಏನ ದಿನಾನು ಇನ್ನ ಮುಲ್ಲ ಒದ್ರತ್ಲಿಗೆ ನಾ ಬಂದು ಓಟು ಅಂಗಳಗಸ ಪಂಗಳಗಸ ಕಸ ಅನ್ನೋದು ಮಾಡಕ್ ಬರಲ್ಲ ಅಂದ್ರೂ ಗಂಡ ಮನಿ ಅಂತಂದು ಬಡ್ಕೊಂಡ್ ಬಡ್ಕೊಂಡ್ ಮಾಡಕ್ ಅದು ಹೋದ್ರ ನೀನು ಇಂಥ ಪರಿ ಅದಕ್ಕೆ ಹಿಂಸೆ ಕೊಡ್ತೀಯ ನೀನು? ನಿಂದ ಏಟಿದ್ದಿತ್ತಂತೀನಿ ನಾನು. ಪಾಪ ಹೊರಗ ಬಂದಿಲ್ಲ ಹುಡುಗಿ.
ಇಲ್ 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 ಬೇವ, ನಾನೇನು ಮಾಡಿಲ್ಲ ಆಕಿಗೆ. ಅದು ದರಿದ್ರ ಐತಿ ಬೇ, ಅವ್ರ ಏನು ಕಳ್ಸಿಲ್ಲ, ಅದಕ್ ಬಿದ್ದಾಳ. ಬೇಕಾದ್ರೆ ಹೋಗ್ ನೋಡ್ ನೀನ. ನೋಡ್ಲೆ ಸರಜಿ, ಹೋಗ್ ನೋಡು ಏನಾಗೈತೆ ಹುಡುಗಿಗೆ. ಮತ್ತೇನ ಅಂತಾರಲ್ಲ, ಇವ ಮಾಡೋದಿರ್ಲಿ ಮುಲ್ಲಾ, ಮತ್ತ ಏನಾರ ಅದಕ್ಕೆ ಏನಾರ ಆಗಿಗಿತ್ತು. ಹೋಗು, ಒಂದಿಟ್ಟು ದವಾಖಾನಿಗಾರ ಕರ್ಕೊಂಡು ಹೋಯ್ ಬಾ. ಅಲ್ಲ, ಅದಂತ್ರು ಹೆಣ್ಣು ಬರೋಬ್ಬರಿ ಇದ್ದಿದ್ದಿಲ್ಲ, ನಿನಗ್ ಮೋಸ ಮಾಡಿದ್ಲ, ಹಂಗ್ ಮೋಸ ಮಾಡಿದ್ಲ ಅಂತಂದು ಹಂಗ್ ಮಾಡ್ದ ಅನ್ಕ. ಇದು ಏನ್ ಮಾಡೈತ ಪಾಪ, ಹೋಗು.
ನಾನು ಅದ ಅಂತೀನ್ರಿ, ನನಗೂ ಮನ್ಯಾಗ ದೋಕಿ ದೋಕಿ ಸಾಕಾಗೋಗುತ್ತ. ಇವ್ ಯಾರು ನೋಡಿದ್ರ ನಿಮ್ಮ ಹೆಣ್ಮಕ್ಳು ಗಂಡ ಮನೆ ಬಿಟ್ಟು ಬಂದು ಕುಂತಾರ. ಈ ಎಲ್ಲಾರನು ಹಿಂಗಿವ ಮಾಡಿ ಹೊಡೆದು ಬಡ್ದು ಓಡ್ಸಕತ್ರ ನಾನು ಒಬ್ಬಾಕಿ ಏಟಂತ ದೇಕ್ಬೇಕು ಮನ್ಯಾಗ. ಶರಣ್ರಿ ಸಾವ್ಕಾರ ಮಂದಿಗೆ ಶುಭೋದಯ. ಒಂದು ಕನ್ಫೆಸ್ ಮಾಡಬೇಕಿತ್ತು. ಏನಂದ್ರೆ, ನಾ ಯಾರಿಗೂ ಕಮೆಂಟಿಗೆ ರಿಪ್ಲೈ ಮಾಡೋಕ್ಕಾಗ್ತಾ ಇಲ್ಲ. ಕಾರಣ ಕಣ್ಣು ತೊಂದರೆ ಆಗ್ತಾ ಇದೆ. ಅದಕ್ಕೋಸ್ಕರ ಕಣ್ಣು ಪ್ರಾಬ್ಲಮ್ ಆಗ್ತಾ ಇರೋದ್ರಿಂದ ತುಂಬ ನೋಡೋದು ಬೇಡ ಅಂತ ಹೇಳಿ ನಾನು ಕಮೆಂಟಿಗೆ ಯಾರಿಗೂ ರಿಪ್ಲೈ ಮಾಡ್ತಾ ಇಲ್ಲ. ಬಟ್ ಓದ್ತೀನಿ, ಚಶ್ಮಾ ಹಾಕೊಂಡು ಓದೋಕೆ ಟ್ರೈ ಮಾಡ್ತೀನಿ. ಓದಿ ರಿಪ್ಲೈ ಮಾಡ್ಕೊಂಡು ಕೂತ್ಕೊಳ್ಳೋಕ್ಕಾಗ್ತಾ, ಯಾಕೆ ಪದೇ ಪದೇ ಒಂದೇ ಸರಿಗೆ ಕಮೆಂಟ್ ರಿಪ್ಲೈ ಮಾಡೋಕ್ಕಾಗಲ್ಲ ಅಂತೇಳಿ ನಾನು ಅವಾಗವಾಗ ತೆಗೆದು ತೆಗೆದು ಚೆಕ್ ಮಾಡಿ ಮಾಡ್ತಾ ಇದ್ದೆ. ಹಂಗಾಗಿ ನಂಗೆ ಲೆಫ್ಟ್ I problem ಆಗೈತಿ. ಸೊ ಹಂಗಾಗಿ ಸ್ವಲ್ಪ ಕಮೆಂಟಿಗೆ ರಿಪ್ಲೈ ಮಾಡೋಕ್ಕಾಗ್ತಾ ಇಲ್ಲ, ಕ್ಷಮೆ ಇರಲಿ. ಇನ್ನೊಂದು ರೀಸನ್ ಬಂದು, ಇನ್ನೊಂದೇನು ಹೇಳಬೇಕಿತ್ತಂದ್ರೆ, 12 ವರ್ಷದ ಹುಡುಗಿಗೆ ಅದು ಮಾತುಗಳು ತುಂಬ ಓವರ್ ಆಯಿತು ಅಂತೇಳಿ. ಇಲ್ಲ, ನಾನು ನೋಡೀನಿ ಆ ಕ್ಯಾರೆಕ್ಟ್ರು, ಹಾಗಾಗಿ ನಾ ಹೇಳ್ತಾ ಇರೋದು. ಅವ್ರು ಕತೆ ನೋಡ್ತಾರೆ ಇದನ್ನು. ನಾನು ಏನೋ ತೊಗೊಂಡಿರ್ತೀನಿ ಅಂದರೂ ನಿಜ ಜೀವನದೊಳಗೆ ಒಂದಿಷ್ಟು ಕನೆಕ್ಷನ್ ಇರುತ್ತೆ. ಆ ಕ್ಯಾರೆಕ್ಟರ್ ನಾನು ಆಪ್ಟಾಗಿ ಹಾಕೊಳ್ಳೋಕೆ ಟ್ರೈ ಮಾಡ್ತೀನಿ. ಒಂದೆರಡು ಮೂರು ಕ್ಯಾರೆಕ್ಟರ್ ಏನಿದಾವಲ್ಲ ಅವೆಲ್ಲ ನನ್ನ ಫ್ರೆಂಡ್ಸು ನೋಡ್ತಿರ್ತಾರೆ. ಅವ್ರಿಗೆ ಗೊತ್ತಾಗಿರುತ್ತೇನೋ ಗೊತ್ತಿಲ್ಲಪ್ಪ, ಅಥವಾ ನೋಡಿರೋರಿಗೆ ಆ ಥರನೇ ಹಾಕಿರ್ತೀನಿ ನಾನು. ನಂಗೆ ಮತ್ತೆ ಎಲ್ಲಿಂದ ಬರ್ಬೇಕು ಇನ್ಸ್ಪಿರೇಷನ್? ಆಜು ಬಾಜು ನೋಡೇ ಮಾಡಬೇಕಲ್ಲ, ಸೊ ಹಾಗಾಗಿ ಮಾಡ್ತೀನಿ.
ಆಮೇಲೆ ಇನ್ನೊಬ್ಬರು ವೈಶು ಅನ್ನೋರು ಕಮೆಂಟ್ ಹಾಕಿದ್ರು, ನೀವು ಪ್ರಿಯಾ ಅಕ್ಕ ಅವ್ರದ್ದು ಒಂದಿಷ್ಟು ಕಾಪಿ ಮಾಡ್ತೀರಾ ಅಂತೇಳಿ. ನಾನು ನಿಜ ಹೇಳಕತ್ತೀನಿ ರೀ, ನಾನಂತೂ ಅವ್ರದ್ದು ಕಾಪಿ ಮಾಡಿಲ್ಲ. ನಾನು ಅವ್ರದ್ದು ಕಾಪಿ ಮಾಡೋದು ಕಷ್ಟ. ಯಾಕಂದರೆ ಅವ್ರಿಗೆ ತುಂಬ ಜನ ಫ್ಯಾನ್ಸ್ ಅದಾರ. ನನ್ನ ಕತಿನ ಏನಿಲ್ಲ ಅಂದ್ರೂ ಒಂದು 11-12 ಸಾವಿರ ಮಂದಿ ನೋಡ್ತಾರೆ. ಅವ್ರ ಕತೆ ನೋಡೋ ನನ್ನ ಕತಿನೂ ನೋಡ್ತಾರೆ ಅಂತ ಗೊತ್ತಿಲ್ಲ ನನಗೆ. ಅಷ್ಟು ನಾನು ಗೊತ್ತಿದ್ದೇ ಇರುತ್ತೆ ನನಗೆ. ಸೊ ನಂಗಾಗಿ ಅವ್ರದ್ದು ಏನೂ ಕಾಪಿ ಮಾಡೋಕ್ಕೆ ಹೋಗಲ್ಲ. ಅದು ಏನೋ ತಾತ್ಕಾಲ ಅಂದ್ರೆ ಅದೇನು ಕಾಕತಾಳೀಯ ಇರ್ಬೋದು, ಕೋಇನ್ಸಿಡೆನ್ಸ್ ಆಗಿರಬಹುದೇನೋ, ನಂಗೆ ಗೊತ್ತಿಲ್ಲ. ನಾ ಅವ್ರ ಕತೆ ಈಗ ಸದ್ಯಕ್ಕಂತೂ ನಾ ಯಾರ್ದು ಅವ್ರು ನೋಡ್ತಾ ಇಲ್ಲ. ಕಾರಣ ಅದೇ, ನನ್ನ ಕಣ್ಣು ನೋವಾಗಿರೋ ಕಾರಣ ನಾನು ನೋಡ್ತಾ ಇಲ್ಲ. ಆಮೇಲೆ ಹಂಗೆ ಬೇರೆ ಪರ್ಸ್ನಲ್ ಕೆಲಸ ಮತ್ತು ನಾನು ವಿಡಿಯೋ ಮಾಡೋದು, ಅದು ಹಾಕೋದು ನಂಗೆ ಇದೇ ಆಗೋಗೈತಿ ಎಲ್ಲಾನು. ಹಂಗಾಗಿ ನೋಡೋಕ್ಕಾಗ್ತಾ ಇಲ್ಲ. ಆಮೇಲೆ ನಮ್ಮದು ಗುರುವಂದನ ಕಾರ್ಯಕ್ರಮ ಐತಿ, ಅದ್ರದ್ದು ನಮ್ಮ ಡಿಸ್ಕಷನ್ನು, ವಿಡಿಯೋ ಕಾಲು ಅದು ಇದು ಅಂತೇಳಿ ಜಾಸ್ತಿ ಆಗಿತ್ತು ಅಂತ ಹೇಳಿ ಅದೇ ಆಗ್ಬಿಟ್ಟೈತೆ ನಂಗೆ. ನಾ ಬೇರೆ ಏನು ನೋಡೋಕ್ಕಾಗ್ತಾಯಿಲ್ಲ, ಯಾರ ವಿಡಿಯೋಸು ನೋಡಿಲ್ಲ ನಾನು. ನಾನು ನೋಡ್ತಾ ಇದ್ದಿದ್ದು ಒಂದೇ ಕತೆ ಅವ್ರದ್ದು, ತುಂಬು ಗರ್ಭಿಣಿ ಕತೆ. ಈಗ ಅದನ್ನು ನೋಡ್ತಾ ಇಲ್ಲ. ಆಮೇಲೆ ಪಾರಕ್ ಅವ್ರದ್ದು ಕರಿ ಕಾರ್ಟೂನ್ ನೋಡ್ತಾ ಇದ್ದೆ, ಅದು ನೋಡಿಲ್ಲ. ಆಮೇಲೆ ನಮ್ಮ ಇವರು ನೀತಾ ಅವ್ರದ್ದು ಐತಲ್ಲ ಚಾನಲ್ಲು, ಅದು ನೋಡ್ತಾ ಇದ್ದೆ, ಅದು ನಾನು ಈಗ ನೋಡಿಲ್ಲ ಯಾವುದನ್ನು. ಇವ್ರದಂತೂ ರೂಪ ಅವ್ರದ್ದು ಅವ್ರ ಕತೆ ಹಾಕ್ತಿರ್ಲಿಲ್ಲ, ಅವಾಗ ಬಿಟ್ಟಿದ್ದೆ. ಈಗ ಮತ್ತೆ ವಾಪಸ್ ನೋಡೋಕ್ಕಾಗಿಲ್ಲ. ನೋಡೋಣ, ನೆಕ್ಸ್ಟಿಂದ ನೋಡೋದಾದರೆ ನೋಡಿದ್ರೆ ನೋಡೋಣಂತೆ. ನಂಗೆ ಗೊತ್ತಿಲ್ಲಪ್ಪ, ಅವ್ರು ನನ್ನ ಕತೆ ನೋಡಿ ಏನಾರ ಕಾಪಿ ಮಾಡ್ಯಾರೇನೋ, ಹೆಂಗೆ ಹೇಳ್ತೀರಿ ಹಂಗೆ. ನಾನಂತೂ ಮಾಡಿಲ್ಲಪ್ಪ ಕಾಪಿನ, ಆ ಥರ ಏನಿಲ್ಲ. ನಾ ಏನೋ ಕಾಪಿ ಮಾಡಲ್ಲ, ನಾನು ಎಲ್ಲನೂ ಬರೆದಿಟ್ಕೊಂಡೇ ಮಾಡ್ತೇನೆ. ನಿಮ್ಗೆ ಬೇಕಂದರೆ ಪ್ರೂಫ್ ತೋರಿಸ್ತೇನೆ, ಕಾಪಿ ಮಾಡೋ ಅವಶ್ಯಕತೆ ನಂಗಿಲ್ಲ.
ನೋಡ, ನೀನು ಹೇಳಕತ್ತೀವಿ ಚಂದಗ. ಇನ್ನ ನಾವು ಸುಳ್ಳು ಸೊಟ್ಟು ಹೇಳಿ ನಿನಗೆ ಇನ್ಯಾವುದೂ ಮದುವೆ ಮಾಡಲ್ಲ. ಚಂದಗ ಹೆಂಡತಿ ಬಾಳೆ ಮಾಡ್ಸ್ಕೊಂಡು ಹೋದಿ ಬಚಾವ್ ಹಾಕಿದಿ. ಇಲ್ಲ ಅಂದ್ರೆ ನಾನು ನಿಮ್ಮ ಮೌನ ಇರೋದಿಲ್ಲ ಮನ್ಯಾಗ. ಏನಾರ ಮಾಡ್ಕೊಂಡು ಹಾಳಾಕ್ ಹೋಗಿ ನೀನು. ಒಂದ್ ಚಂದ, ಎರಡ್ ಸರಿ ಚಂದ, ಬರೀ ಅದ್ನ ಮಾಡಂದ್ರ ನೋಡೋಗ್ಲೆ ಏನಾಗಿತ್ತ ಹುಡುಗಿಗೆ.
ಹ್ಞೂ ಹ್ಞೂ ಅದಕ್ಕೆ ನಾನು ಎಬ್ಸಕ್ ಹೋಲಿಲ್ಲ. ಇವ ಏನ ಮಾಡ್ಯಾನಕ್ಕಿಗೆ, ಅದಕ್ಕೆ ಎದ್ದು ಬಂದಿಲ್ಲ ಅದು ಹುಡುಗಿ ಅಂತ ಸುಮ್ಮನೆ ಅದೀನಿ. ಇನ್ನು ಅಕ್ಕಿ ಮುಂದೆ ತೋರಿಸಿದ್ರ ನಮ್ಮ ಮರಿದಿನ ಕಮ್ಮಿ ಅಂತ ನಾನು. ಇವು ಯಾರು ನನ್ನ ಮಕ್ಕಳು ಎದಳವಲ್ವು ಏನಿಲ್ಲ, ನಾನು ಎದ್ದಿಲ್ಲ ಬಗ್ಗಿ ಬವು ಅನ್ನೋದು ನನಗೆ ಹೇಳ್ರಿ. ನಂದು ವಯಸ್ಸು ಏನು ಬರ್ತಾ ಬರ್ತಾ?
ಆತಾತ, ನಿನ್ ಹರಿಕತೆ ಶುರು ಮಾಡ್ಬೇಡ, ಹೋಗು ನೋಡ ಹುಡುಗಿ ಏನಾಗೈತಿ. ಕಲಾ, ಯವ್ವ ಕಲಾ, ಒಂದಿಟ್ ಚಾ ತಂಬರವ. ಏ ಚಂದ್ರವ, ಚಂದ್ರಕಲಾ, ಶಶಿಕಲಾ, ಯವ್ವ ಈ ಹುಡುಗಿಯರಂತರೂ ಹೆಂಗ ಬುದ್ಧಿ ಕಲ್ಸ್ಬೇಕು, ಏನ್ ಕತಿಯ ಅನ್ನಂಗಾಗೈತಿ ನನಗಂಕ್ರ. ಮನಿ ಬಿಟ್ಟು ಹೊರಗೆ ಹಾಕ್ಬೇಕು ಮೊದ್ಲು ಇವ್ರನ್ನ. ದೊಡ್ಡ ಸೊಸೆಯರ ಬೀಸ್ ಇದ್ದಿದ್ರ ಹೆಂಗಾರ ಮಾಡಿ ನನ್ ಎರಡು ಹೆಣ್ಮಕ್ಳನ್ನ ಬಾಳಕ್ ಹಸ್ತಾಳ ಅಂತ ಅನ್ಕಂಡೆ. ಅದು ಎಲ್ಲ ಲಜ್ಜಿಗೆಟ್ಟು ಮೂರು ಬಿಟ್ಟು ನಿಂತು. ಇದರ ಬೇಷ ಐತನ ಅಂದ್ರೆ ಇದು ಏನು ಇದ ಉಪಯೋಗ ಇಲ್ಲ, ಇದ ಕುದ್ದಿಲ್ಲ ಬೆಂದಿಲ್ಲ. ಏನಾದ್ರ ಚಾರಿತ್ರ್ಯ ಹೀನಲ್ಲ, ಬೇಷ ಐತಿ ಚಾರಿತ್ರ್ಯ, ಒಳ್ಳೆ ಹುಡುಗಿ. ಆದ್ರೆ ಏನೇನು ಕುದ್ದಿಲ್ಲ ಬೆಂದಿಲ್ಲ, ಏನು ಹುಳಿಯ ಮುಟ್ಟಿಲ್ಲ. ಮತ್ತು ಹ್ಯಾಗ ನಮ್ಮ ಜೀವನ ಎಲ್ಲ ತಗೊಂಡು ಹಂಗ ಹಿಡ್ಕೊಂಡು ಮಾಡ್ಕೊಂಡು ಹೊಕ್ಕೈತಂದ್ರ ಇದು ನೋಡಿದ್ರೆ ಹಿಂಗೈತಿ. ಇವ ನೋಡಿದ್ರ ಆ ಹುಡುಗಿನೂ ಹೊಡೆಯೋದು ಬಡಿಯೋದು ಮಾಡಿ ಎಲ್ಲಿ ಸಾಯಿಸ್ತಾನ, ಏನ್ ಕತಿ ಅಂತ ನನಗೆ ಚಿಂತಿ. ಲಾ ಎದ್ದೋಗ, ಎದ್ದು ಹೋಗಿ ಏನಾರ ಬಾಳೆ ಬಕ್ಷಿದ್ ಮಾಡ್. ಹೊಲದ್ದು ಬಿಟ್ಟಾನ, ಎಲ್ಲ ಬಿಟ್ಟಾನ, ಕುಂತ ಬಿಡ್ತಾನ ಮನಿ ಹಿಡ್ಕೊಂಡು, ಇಲ್ಲ ಅಂದ್ರೆ ಗಣ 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 ತಿರ್ಗಕ್ ಹೊಕ್ಕನ. ಹೋಗ.
ನಮ್ಮಪ್ಪನ ಎದುರಿಗೆ ಕುಂತಿದ್ದ ತಪ್ಪಾಗೋತ್ನು.
ಅಯ್ಯೋ ಏನನ ರಾಡ್ಯ, ಪಾಪ ಹೋ ಬೇಷಿಗ ಹಾಕೊಂಡು ಹೊಡೆದ್ಬಿಟ್ಟ ನಾ ಹುಡುಗಿನ. ಪಾಪ ನೋಡ್ ಹ್ಯಾ ಮಕ್ಕೊಂಡೈತಿ. ನೋಡಿದ್ರ ನಮ್ದ ಕರಳು ಕಿತ್ತು ಬರ್ತೈತಿ, ಅದ್ರಾಗ ಕೂಸು ಒಂದ್ ಜೋಡೈತೆ. ಏ ತಾಯಿ, ಏ ತಾಯಿ, ವಿಮಲಾ, ಏ ವಿಮಲಾ. ಅತ್ತೀರ, ಅವ್ವ, ಅಯ್ಯಯ್ಯೋ ಹೊತ್ತು ಭಾಳ ಆಗೈತಲ್ರಿ, ನಂಗೆ ಗೊತ್ತಾಗಿಲ್ಲ ತಡ್ರಿ. ಬರ್ತೀನಿ ಬರ್ತೀನಿ ಅತ್ತೀರ. ಹಾಂ ಹಾಂ, ಇರ್ಲಿ ಇರ್ಲಿ. ಅದು ಕೂಸು ಪಾಪ ನೋಡು, ಅದಕ್ಕೇನ್ರ ತಿನ್ಸೋದು ಉಣ್ಸೋದು ಮಾಡ್ತೇನ. ಭಾಳ ಹೊತ್ತಾಗೈತಿ, ರಾತ್ರಿ ಎಟ್ಟತ್ತಿಗೆ ಹಾಲು ಪಾಲು ಕುಡ್ಸಿ ಏನ? ಇಲ್ರಿ, ಈಗ ಬೆಳಗ ಮುಂಜಾನೆ 3 ಗಂಟೆಗೆ ಅವಾಗ ಎದ್ದಿದ್ರಿ, ಭಾಳ ನೋವಾಗತ್ತಿತ್ತು ಮೈ ಅಂತಂದು ಎದ್ದಿದ್ದೆ. ಅವಾಗ ಕುಡ್ಸೀನ್ರಿ ಕೂಸಿಗೆ. ಬರ್ತೀನಿ, ಬಂದು ಕಸ ಪಸ ಅಂತೀನಿ, ಬಂದೇನ್ರಿ. ಇರ್ಲಿ ಇರ್ಲಿ, ಇವತ್ತೊಂದಿನ ನೀನೇನು ಬೇಡ, ನಾಗ್ಲೇ ಕಸ ಅಂದ್ರೆ ರಂಗೋಲಿ ಹಾಕಿನಿ. ಎಲ್ಲ ಎತ್ತಿಗೆ ಮೇವು ಪೇವು ಹಾಕಕ ನಮ್ಮ ಇಬ್ರು ಅವ್ರಿಬ್ರನ್ನ ಎಬ್ಸಿನ್ ತಗೋ, ನಿಮ್ಮ ಚಿಗೋಗಳ್ನ ಎದ್ದವ್ರು ಮಾಡಕತ್ತಾರ. ಇವತ್ತೊಂದಿನ ನಿಮ್ಮಕ್ಕೋ ಕೂಸಿನ ಜೊತೆಗೆ ನಿಂಗೆ ಏಟತ್ ಬೇಕು ಅಟ್ಟತ್ತು ಮೈಯಾಗ ಒಂದಿಟ್ಟು ಸುಖ ಅನ್ಸೋವರೆಗೂ ಅಡ್ಡಾಗ ಏನು ಅತ್ತೀರ? ಕೆಲಸ ಜೋರದವು, ಕೇಳವಲ್ದ ನಿನ್ನ ಸಪ್ಪಳ, ಅವ್ರು ಮಾಡಾಕತ್ತಾರ, ನೀವು ಹೋಗಿ ಅಡ್ಡಾಗ. ಜಾಸ್ತಿ ಏನು ಉರಿಬೇಡ ಏನ, ಮತ್ತ ಬಗೆಹರಿಯೋದಲ್ಲ, ನಿಂಗೆ ಗೊತ್ತಲ್ಲ ಹೇಗದ ನನ್ನ ಮಗ ಅನ್ನೋದು. ಒಂದಿಟ್ಟು ಎಲ್ಲಾನು ಹದಬಸ್ನಾಗಿದ್ದು ಮಾಡೋದು ಕಲಿ. ಇವತ್ತೊಂದಿನ ಆಟ ಏನ್ ನಿನಗ ಬಿಡುದ್ ನಾನು, ಮತ್ತೆ ನಾಳೆಯಿಂದ ಚಂದಾಗ ಬಂದು ಎಲ್ಲ ನೀನು ಮಾಡೋದ್ ಮಾಡ್ಕೊಂಡು ಹೋಗ್ಬೇಕು ಹೊಂದ್ಕಿಲೆ. ಏನ ತಲೆ ಮೇಲೆ ಕುಂದಿಸ್ಕೊಂಡು ಮನುಷ್ಯನ ಹಿರಿಯಾಕ ಹರಿಯಾಕ ಬರ್ಬೇಡ ತೀತಾ, ಹೋಮಕ್ಕೋ ಮ್ಯಾಗ. ನಿಮ್ಮ ಮುಂದ ಇವ್ರು ಎದಕ್ಕೆ 5,000 ಕೇಳಿದ್ರು ಅಂತಂದು ಹೇಳಿದ್ದಕ್ಕ ರೀ ಅತ್ತಿಯರ, ಹಿಂಗ ಹಿಗ್ಗ ಮುಗ್ಗ ಹಾಕೊಂಡು ಹೊಡೆದಿದ್ದಿವ್ರು. ಹಾ ಹಾ, ಇರ್ಲಿ, ನನ್ನ ಮಗನ್ ಚಾಡ ನನ್ನ ಮುಂದೆ ಹೇಳಕ್ ಬರ್ಬೇಡ, ನಂಗೆ ಗೊತ್ತೈತಿ ನನ್ನ ಮಗ ಏನ್ ಅನ್ನೋದು. ಹೋಗು ಮ್ಯಾಗ ಮಕ್ಕೋ, ರೊಟ್ಟಿ ಮಾಡಕತ್ತಾರ, ಬಂದು ರೊಟ್ಟಿ ತಿನ್ನಕಂತೆ ಅಂತ. ತಂದ ಪಂದ್ ಏನ್ ಕೊಡುದಿಲ್ಲ ಅಂತವೆಲ್ಲ ಆಸೆ ಇಟ್ಕೋಬೇಡ ಏನ್. ಬಾ ಈಗ ಎದ್ ನಾಷ್ಟ ಗಿಷ್ಟ ಮಾಡಿದ್ಮ್ಯಾಗ ಬಂದ್ ಕರೀತಾರ ನಿಮ್ ಚಿಗೋಗಳು ಯಾರೋ ಒಬ್ರು ಬರ್ತಾರ ತಿನ್ನಕಂತೆ ಅಂತ, ಹೋಗಡ್ಡಾಗ ಮ್ಯಾಗ. ಹ್ಞೂನ್ರಿ, ಆತ್ರಿ ಅತ್ತಿಯರ. ಈಕಿ ಮುಂದೆ ಪಾಪ ಅನ್ಬಾರ್ದು, ತಲೆ ಮೇಲೆ ಮನುಷ್ಯನ ಹೇಳ್ತಾಳ ಹಗರಿಲ್ಲಿ ಅವ್ರ ತಾಯಿ ಮಕ್ಕಳು. ಇನ್ನರ ಬುದ್ಧಿ ಕಲೀಲಿ ಚಂದಾಗ.
ಏನು ಹೊಡೆದ್ ಸಾಯಿಸ ಬಿಟ್ಟನ ಏನ ಹುಡ್ಗಿನ?
ಇನ್ನಮ್ಮ ಹುಡುಗಿ ಮ್ಯಾಗ ಕೈ ಮಾಡ ಐತ್ ನಿನಗ, ಚಂದಾಗ ಬೈದು ಬುದ್ಧಿ ಹೇಳು. ಅದಕ್ಕ ತಲ್ಯಾಗ ಬುದ್ಧಿ ಕಮ್ಮಿ ಐತಿ. ಅವ್ರವ್ವ ಹೆಂಗ ಬೆಳ್ಸ್ಯಾಳ ಹಂಗ ಬೆಳ್ದಾಳ ಆಕಿ. ನೀನು ಚಂದಾಗ ಹೇಳಿ ತಿದ್ದಿ ಬುದ್ಧಿ ಹೇಳಿ ಚಂದಾಗ ಹೆಂಡತಿನ ಇಟ್ಕೊಂಡು ಬಾಳೆ ಮಾಡ್ಕೊಂಡು ಹೋದಿ ಮಗನ ಸರಿ ಹೋಗುತ್ತ. ಇಲ್ಲ ಅಂದ್ರ ಅದನ್ನು ಎಲ್ಲ ಅಡ್ಡದಾರಿ ತುಳಿತೈತಿ ನೋಡು, ಹೇಳಿ ನಾನು. ಆಗಬಾರ್ದು ಹಂಗಂದ್ರ ಮಾನ ಮರ್ಯಾದಿಂದ ಬದುಕದ್ ಕಲಿ. ಜಮೀನ್ದಾರರ ವಂಶ ನಮ್ದು, 10 ಊರಿಗೆ ನ್ಯಾಯ ಹೇಳ್ತೀವಿ, ತಿಳಿತಾ?
ಅಯ್ಯ, ಅದೇನ ಅಂತಾರಲ್ಲ, ಕುಂತ್ರ ಏನೋ ಅಂತ ಕೇಳಿದ್ರ ನಿಂದ ಬಾಳನ ಆತ್ ನಿಂದ. ಹೋಬೆ ಬೇ, ನನಗೇನು ಹೇಳ್ತೀನಿ, ಗಣಮಗದೀನಿ. ಹತ್ತೂರಿಗೆ ನಾವು ನ್ಯಾಯ ಹೇಳೋರ್ ಸುಮ್ಮನೆ ಆಗಿಲ್ಲ ನಾವು. ಏನ ಗಣಮಗದಿನ ಗಣಮಗ ನನಗ ಹೇಳಕ್ ಬರ್ತಾಳ ನೋಡ. ನನ್ನ ಹೆಂಡತಿನ ಹೆಂಗ್ ನೋಡ್ಕೋಬೇಕಂತ ನಂಗೆ ಗೊತ್ತೈತಿ. ನೀ ನನಗ ಜಾಸ್ತಿ ಬುದ್ಧಿ ಹೇಳಕ್ ಬರ್ಬೇಡ, ನಮ್ಮ ಮನೆಗೆ ಬರಲ್ಲ ನೋಡು.
ಏಯ್ ನಿಂದ್ರ, ಎಲ್ಲಿ ಹೊಂಟಿ ಮುಂಜ್ ಮುಂಜಾನೆ ಎದ್ದ? ಏಯ್.
ನೀನ ನೋಡಲೇ ನೋಡು, ಗಂಡ ಮಗ ಗಂಡ ಮಗ ಒಬ್ಬತ್ನ ಗಂಡಮಗ ಅಂತಂದು ತಲೆ ಮೇಲೆ ತಲೆ ಮೇಲೆ ಹೊತ್ಕೊಂಡು ಮೆಸಿದಿ ನೋಡಿ ಹೇಗೈತಿ ಅನುಭವ್ಸ್.
ಯವ್ವ, ಏನವ ಹಡ್ದವ? ಅಲ್ಬೆ, ಆಕಿನ್ ಮಕ್ಕೊಳಕ್ ಬಿಟ್ಟು ನಮ್ಮಿಬ್ರ ಕೈಲೂ ಕೆಲಸ ಮಾಡ್ಸಾಕತ್ತಿ ಅಲ್ಬೆ. ಅಲ್ಲಿ ನೋಡ್ ಬಾ ಅಲ್ಲಿ ಅಕ್ಕ, ನಂಗಂಕ್ರು ಮಾಡೋದಾಗಲ್ಲವ. ಆಸತ್ತು ಬ್ಯಾಸತ್ತು ಅಕ್ಕನ ಮನೆ ಬಂದ್ರ ಅಕ್ಕನ ಗಂಡ ಅವಕ್ಕಂದಿದ್ ನಾನು ಆಗುಕಂದಂಗ ಆತ್ ನಮ್ಮ ಮೌನ್ ಬಾಳೆ ಅಂತಂದು ಒಟ್ಟ ಏನು ಮಾಡುವಳ್ಳು, ನನಗಾಗಲ್ಲವ. ಆತಾಳ್ರಿವ, ನಾ ಮಾಡ್ತೀನಿ. ಮತ್ತೆ ಏನ್ ಮಾಡ್ಬೇಕು? ಆಕಿಗೆ ಆರಾಮಿಲ್ಲ ಅಂತ ನಿಮ್ಗೆ ಹೇಳಿನ್ಯಾ. ಮತ್ತೆ ಮತ್ತೆ ಆಕಿನ ಮನೆ ಬಿಟ್ಟು ಹೋದ್ಲಂದ್ರ ನಿಮ್ಗೆ ಹೆಡಿಗೆ ಹೆಡಿಗೆ ರೊಟ್ಟಿ ಬಡ್ದು ಯಾರು ಹಾಕ್ತಾರ? ಏಸ್ ಮಂದಿ ಆಳ್ ಕರ್ಕೊಂಬರೋಣ, ಆಳಾರ ನಿಂದಿರ್ತಾರ ನಿಮ್ಮ ಕೈಯಾಗ? ಅವು ನಿಂದ್ರುದಿಲ್ಲ ಆಳನ್ನು, ಅವಕ್ಕೇನು ಹರ್ಕತ್ತೈತಿ? ನೀವು ಕೊಡ ಒಂದು ಮೂರು ಕಾಸಿಗೆ ನಾನು ಯಾಕೆ ನಿಮ್ಮ ಹತ್ರ ಅನುಶೇಳ ಅಂತಾರ. ಈಗ ಇದು ಅಂತೂ ರೊಕ್ಕ ಇಲ್ಲಾರ್ದು ಆಳು ನಮ್ಮ ಮನ್ಯಾಗ ಐತೆ ಅಂದ್ರ ನೀವು ಅವ್ರ ಅಕ್ಕಿನೂ ಹುಷನ್ ತಿಂತೀನಿ ಅಂತೀರಿ. ನೋಡು ಶಶಿ, ಹೇಳ್ತೀನಿ, ಹೋಗು ಚಂದಾಗಿ ನೀ ಮಾಡೋದ್ ಮಾಡು. ನಿಮ್ಮ ಅಕ್ಕಗೆ ಹೇಳ್ತೀನಿ ಬಂದು ಹಲಾಮಲ ಬಂದು ಇದ್ ನಾಟ ಹಚ್ಬೇಡ್ರಿ. ಅಕ್ಕಿನಾದ್ರೂ ಮಕ್ಕೊಳಕ್ ಬಿಟ್ಟು ನಮ್ಗಾದ್ರೂ ಹಿಂಗ್ ಹಿಂಸೆ ಮಾಡ್ತೀಯಂಬೆ ನೀ? ನೋಡು, ನೀನು ಇನ್ನೂ ಮಳ್ಳದಿದಿ, ನಿನಗ ಬುದ್ಧಿ ಇಲ್ಲಾರ್ದ ಗಂಡ ಮನೆ ಬಿಟ್ಟು ಬಂದು ಕುಂತಿದಿ. ಅಂತಾದ್ರಾಗ ಇಬ್ರು ನಾದ್ನ್ಯಾರ ಮನ್ಯಾಗ ಅದಾರ ಅಂದ್ರೂ ಅವರು ಮದುವೆ ಮಾಡಿ ಕೊಟ್ಟಾರ. ನಾವೊಂದಿಷ್ಟು ಬುಟ್ಟು ಹಿಡಿಬೇಕಾಗತ್ತ. ಅದಕ್ಕೆ ಆ ಕೆಲಸ ಮಾಡಕತ್ತಿ ನಾನು. ನನ್ನ ಬುದ್ಧಿ ಹೇಳಕ್ ಬರಬೇಡ, ಹೋಗಿ ನಿಂದ ಏಟೈತೆ ಅಟ್ ಬಾಳೆ ಬಕ್ಷಿ ಮಾಡು. ಒಂದಿಟ್ಟು ಮಾಡಂದ್ರೆ ಬಂದ್ಬಿಟ್ಲಿ ಇಲ್ಲಿ ಹೇಳಕ್ ಚಾಡ ಆಗ್ಲೇ. ನನ್ನ ಸಂಗಟ ಒಂದಿಟ್ಟು ಕೆಲಸ ಮಾಡಕ್ ಬಾ ಅಂದಾಗ್ಲೇ ಬಂದು ನಿನ್ ಮುಂದೆ ಚಾಡ ಹೇಳ್ತಾವಳು. ನೀವಿಬ್ರು ಹಿಂಗ ಕತ್ತಿ ನಾಯಿ ಥರ ಕಿತ್ತಾಡಕ್ ಹತ್ರಿ ಅಂದ್ರ ಆಕಿನೂ ಮನೆ ಬಿಟ್ಟು ಹೊಕ್ಕಾಳ, ಮತ್ತೆ ನೀವ ಇಬ್ರ ಮಾಡ್ಬೇಕಾಗತ್ ನೋಡು. ಈ ಕೆಲಸದಾರ ಏಸ್ ಮಂದಿ ಊರಾಗಿರೋರು ಯಾರು ಬರಕವಲ್ರಿ ಅಂತಾರ ನಮ್ಮ ಮನ್ಯಾಗ ಅದು ಮನಿ ಕೆಲಸ ಮಾಡಾಕ. ಹಿಂಗ ನೀವಿಬ್ರು ಹಿಂಗ ಹಚ ಹುಚ್ಚ ಮಾಡೋದಕ್ಕ ಅರ್ಥ ಮಾಡ್ಕೊಳ್ರಿ. ನೋಡವ್ವ, ನನಗಂಕರು ಇನ್ನು ಆಗೋದಿಲ್ಲ. ನಿಮ್ಮ ಪರವಾಗಿ ನಾನು ಎಲ್ಲಾರ ಹತ್ರನೂ ಮಕ್ಕ ಕಟ್ಕೊಂಡ್ ಆಗೈತಿ. ಇನ್ನೂ ಈಕೆ ಹತ್ರ ನಮ್ಮ ಮಕ್ಕ ಕಟ್ಕೊಂಡ್ರ ನನ್ನ ಹೊಟ್ಟಿಗೆ ತಣ್ಣೀರು ಬಟ್ಟಿ ಬೀಳುತ್ತ, ನನಗಾಗೋದಿಲ್ಲ. ಏನ ಆಕಿ ಇವತ್ತೊಂದಿನ ಏನು ಕೆಲಸ ಮಾಡೋದಿಲ್ಲ, ನೀವಿಬ್ರು ಮಾಡ್ತೀರಿ, ಮಾಡ್ಬೇಕು ಮಾಡ್ರಿ ಅಷ್ಟೇ. ನಡ್ರಿ ಇಬ್ರು ಹಲಮಲ ಹಲಮಲ ಬಂದು ಆದಿ ಬೀದಿ ಆದಿ ಬೀದಿ ಚಾಡ ಹೇಳಕ್ ಶಣ ಇರ್ದಿರಿ ಹೊರೆ. ನಮ್ಮ ಮೌನ ಹಿಂಗ್ ಮಾಡ್ತಾಳ, ನಾವು ಎಲ್ಲ ಬ್ಯಾಸತ್ತು ಗಂಡ ಮನಿ ಬಿಟ್ಟು ಇಲ್ಲಿಗೆ ಬಂದ್ರ ನೀನ ನನಗೆ ಇಷ್ಟ ಹಿಂಸೆ ಮಾಡ್ತೀಯಲ್ಲ ಯವ್ವ. ಯಪ್ಪ ನೋಡವ್ವ.
ನೋಡವ್ವ, ನಿಮ್ಮವ್ವ ಮಾಡಕ್ ಕಟ್ತಿರೋದು ಖರೆ ಐತಿ. ಏಸ್ ದಿನ ಅಂತ ನೀವಿಬ್ರು ಹಿಂಗ ಇರ್ತೀರಿ? ಅವ ಅಂತರು ನಿಮ್ಮ ಅಣ್ಣ ಉಡಾಳ್ ಬಸ್ಯ, ಏನ್ ಒಂದ್ ಮಾಡಂದ್ರ 10 ಅದಾವ ಅವ್ನ್ ಚಟ. ಅದಕ್ಕೆ ನಾ ಏನ್ ಹೇಳ್ತೀನಿ, ನೀವು ಅನುಸರಿಸ್ಕೊಂಡು ನಿಮ್ಮ ಅತ್ತಿಗೆಮ್ಮನ ಜೊತೆಗೆ ಹೋಗೋದ್ ಕಲೀರಿ.
ನಮಗೇನು ಹರ್ಕತ್ತಿಲ್ಲವ, ಹರ್ಕತ್ತಿಲ್ಲ. ಸಿಕ್ ಸಿಕ್ಕಾರ ದರಿದ್ರ ಮನೆಯವ್ರ ಹೆಣ್ಣಿಗೆಲ್ಲ ನಾವು ಕಾಲಕ್ಕೆ ಬಿದ್ದು ಕ್ಷಮೆ ಕೇಳಿ ಆ ಕೇಳ್ದಂಗೆ ಕೇಳ್ಕೊಂಡ್ ಬಿಡೋದು ನಮ್ಗೇನು ಹತ್ತಿಲ್ಲ ಇಲ್ಲಿ. ಈಗೇನು ಮಾಡ್ಬೇಕೋದಿಲ್ಲ, ನಾನೆಲ್ಲ ದಂಧಕ್ಕೆ ಬೆಳೆದು ಬಂದೀನಿ. ಈಕೆ ಅಷ್ಟು ಮನಿ ಕಸ ಅಂದ ನೆಲ ವರ್ಷ ಕೇಳ. ನಾನಂತೂ ಮಾಡೋದಿಲ್ಲ, ನನಗಾಗೋದಿಲ್ಲ. ನಾನು ಯಾಕೆ ಮಾಡ್ಲಿ? ನಾನು ಮಾಡೋದಿಲ್ಲ. ನಂದೇನು ಗಂಡ ಮನಿ ಏನಿದು, ನಾನು ಮಾಡೋದಿಲ್ಲ.